ಎಲ್ಲರಿಗೂ ನಮಸ್ಕಾರ. ಇದು Lishanandeep YouTube channel. ಇವತ್ತು ನಾವು ರೆಸಾರ್ಟಿಗೆ ಹೋಗ್ತಾ ಇದ್ದೀವಿ. ಅಲ್ಲೇ ತಿಂಡಿ ಇರುತ್ತೆ. ಸೊ ನಾವು ಸ್ನಾನ ಮಾಡ್ಕೊಂಡು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ಟೆ ಯಾಕಂತ ಪ್ಯಾಕ್ ಮಾಡ, ಅಲ್ಲಿ ಸ್ವಿಮ್ಮಿಂಗ್ ಮತ್ತು ಇನ್ನೂ ವಾಟರ್ ಗೇಮ್ಸಸ್ ಇರುತ್ತಂತೆ. ಇನ್ನೂ ಎಷ್ಟೊಂದು ಗೇಮ್ಸ್ ಇರುತ್ತೆ. ಸೊ ಅದಕ್ಕೆಲ್ಲ ಬಟ್ಟೆ ಬೇಕಾಗುತ್ತೆ ಮತ್ತು ಯೂಟ್ಯೂಬ್ ಚಾನಲ್ಗೆಲ್ಲ. ಸೊ ಇವಾಗ ನಾವು ಎಲ್ಲರೂ ಬಂದಿದ್ದೀವಿ. ಬನ್ನಿ, ಎಲ್ಲರನ್ನೂ ಪರಿಚಯ ಮಾಡ್ತೀನಿ. ಕಮಾನ್. ಇವ್ರು ನಮ್ಮಮ್ಮ.
ಹಾಯ್.
ಇಲ್ಲಿ ನನ್ನ ತಂಗಿ.
ಹಾಯ್ ಮಾಡಿ.
ಆಲ್ವೇಸ್ ನಿಮಗೆ ಗೊತ್ತಿರಬೇಕು, ಇದೇ ಫಸ್ಟ್ ಟೈಮ್ ಅನ್ಸುತ್ತೆ. ಅವಳ ಬರ್ಡೇಲಿ ನೋಡಿರ್ಬೇಕು ನೀವು. ಮತ್ತು ಇಲ್ಲಿ ದೀರು.
ದಿರು, ಹಾಯ್ ಮಾಡ.
ಹಾಯ್ ಮಾಡು.
ಹಾಯ್. ಈ ಕಡೆ ಚಾಕ್ಲೇಟ್.
ಮತ್ತೆ ಇಲ್ಲಿ ಈಶಾ, ಇಲ್ಲಿ ನಂದೀಪ್ ಡ್ರೈ ಮಾಡ್ತಿದ್ದಾರೆ. ಹೂ, ಬನ್ನಿ ಹೋಗ್ತಾ ನೋಡೋಣ.
ಅಲ್ಲಿ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಇಂಟ್ರೋನ ಲೋಚಿತನೇ ಮಾಡಿದ್ಲು. ನಾವಿವತ್ತು RD nature retreat ಅನ್ನೋ ರೆಸಾರ್ಟಿಗೆ ಹೋಗ್ತಾ ಇದ್ವಿ. ಡೇ ಔಟಿಂಗಿಗೆ ಹೋಗ್ತಾ ಇರೋದು. ಸಮ್ಮರ್ ಹಾಲಿಡೇಸ್ ಅಲ್ವಾ, ನಂದೀಪ್ ಸಿಸ್ಟರ್ ಮಕ್ಕಳು ಎಲ್ಲ ಬಂದಿದ್ದಾರೆ. ಸೊ ಎಲ್ಲರೂ ಹೊರಗೆ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಡು ಬಂದ್ವಿ. ರೆಸಾರ್ಟಿಗೆ ಹೋಗೋ ರೂಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಆ ಕಡೆ ಈ ಕಡೆ ಎಲ್ಲ ಕಾಡು ಮತ್ತು ಬೆಟ್ಟ ಗುಡ್ಡ ಈ ಥರ ಎಲ್ಲ. ನಾವು ಹೋಗೋ ಅಷ್ಟೊತ್ತಿಗೆ 10:30 11 ಆಗಿತ್ತು. ನಾವು ಹೋಗಿದ್ದು ವೀಕ್ ಡೇ ಅಲ್ಲಿ, ಜನ ಇರಲ್ವೇನೋ, ಸ್ವಲ್ಪ ಜನ ಇರ್ತಾರೆ ಅಂತ ಅಂದ್ಕೊಂಡ್ವಿ. ಬಟ್ ತುಂಬಾ ಜನ ಇದ್ದರು. ಹೋದ ತಕ್ಷಣ ಅಲ್ಲಿ ಒಂದು ಫಾರ್ಮ್ ಇರುತ್ತೆ, ಅದನ್ನು ಫಿಲ್ ಮಾಡಿ ಆದಮೇಲಿಂದ ನಮ್ಮ ಕೈಗೆಲ್ಲ ಟಿಕೆಟ್ಸ್ ಥರ, ಅದು ಬೆಲ್ಟ್ ಥರ ಇರುತ್ತೆ. ಅದು ಗೇಮ್ಸ್ ಎಲ್ಲ ಆಡಿದಾಗ ಅದರಲ್ಲಿ ಟಿಕ್ ಹಾಕ್ತಾ ಹೋಗ್ತಾರೆ. ಹೋದ ತಕ್ಷಣ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದ್ವಿ. ಬ್ರೇಕ್ಫಾಸ್ಟಲ್ಲಂತೂ ತುಂಬಾ ವೆರೈಟೀಸ್ ಇತ್ತು. ಏನು ತಿನ್ಬೇಕು ಏನು ತಿನ್ನಬಾರ್ದು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ನಂದೀಪ್ ಪಾಪುಗೆ ತಿನ್ನಿಸ್ತಾಯಿದ್ರು. ಪಲಾವು, ಉಪ್ಪಿಟ್ಟು, ಕೇಸರಿಬಾತು, ಪೊಂಗಲ್ಲು, ಇಡ್ಲಿ, ವಡ, ಸಾಂಬಾರು, ಬ್ರೆಡ್ಡು, ಎಗ್ಗು ಈ ಥರದ್ದು ಸುಮಾರು ಇಟ್ಟಿದ್ರು. ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾರಲ್ಲ ಅವರಿಗೆ ಇದು ತುಂಬಾ ಸೂಟ್ ಆಗುತ್ತೆ ಅಂತ ಅನಿಸುತ್ತೆ. ನಾನು ಚೂರೇ ಚೂರು ಎರಡೇ ಇಡ್ಲಿ ತಿಂದರೆ ಹೊಟ್ಟೆ ತುಂಬುತ್ತೆ ನನಗೆ. ಇವಾಗ ಗೇಮ್ಸ್ ಆಡೋಣ ಅಂತ ಬಂದ್ವಿ. ಇದು ಒಂದು ಕೆಳಗಡೆ ಟ್ರ್ಯಾಂಪೋಲಿನ್ ಇರುತ್ತೆ, ಅದ್ರ ಮೇಲೆ ಈ ಥರ ಏಣಿ ಇರುತ್ತೆ, ಅದ್ರ ಮೇಲೆ ಹತ್ಕೊಂಡು ಹೋಗಿ ಮೇಲೆ ಬೆಲ್ಲಿರುತ್ತೆ, ಅದನ್ನು ಹೊಡೆಯೋದು. ನನಗೆ ಇದರಲ್ಲಂತೂ ತುಂಬಾ ಸುಸ್ತಾಯಿತು. ಫಸ್ಟ್ ಒನ್ ಟೈಮ್ ಮಾಡಿದೆ, ಮೇಲಕ್ಕೆ ಫುಲ್ಲು ಹತ್ತಕ್ಕಾಗಲ್ವೇನೋ ಅಂತ ಅಂದ್ಬಿಟ್ಟು ನನಗೆ ಟ್ರಿಕ್ ಗೊತ್ತಿರಲಿಲ್ಲ ಹೆಂಗೆ ಹತ್ತಬೇಕು ಅಂತ. ನಾನು ಹಿಂದಕ್ಕೆ ಬೆಂಡಾಗ್ತಾಯಿದ್ದೆ, ಅದು ನನಗೆ ತುಂಬಾ ಸುಸ್ತು ಅಂತ ಅನಿಸ್ಬಿಟ್ಟು ಒಂದು ಸ್ವಲ್ಪ ದೂರ ಹೋದ ತಕ್ಷಣ ನಾನು ವಾಪಸ್ ಇಳಿತೀನಿ ಅಂತ ಅಂದ್ಬಿಟ್ಟು ಇಳಿದ್ಬಿಟ್ಟೆ. ಆಮೇಲಿಂದ ಲೋಚಿತ, ಜ್ಯೋತಿ ಅಕ್ಕ ಎಲ್ಲ ಆಡಿದ್ರು. ಅವ್ರು ಫುಲ್ ಮೇಲ್ವರೆಗೂ ಹೋಗಿ ಬೆಲ್ ಹೊಡೆದ್ರು. ಆವಾಗ ನನಗೂ ನಾನು ಆಡಬೇಕು ಅಂತ ಅನಿಸ್ತು. ಬಟ್ ಆಮೇಲೆ ನನಗೇನು ಫೀಲ್ ಆಗಿದ್ದು ಅಂದರೆ, ನಿಜವಾಗ್ಲೂ C section ಆದಮೇಲೆ ನಮಗೆ ಸ್ವಲ್ಪ ಸುಸ್ತೆಲ್ಲ ಜಾಸ್ತಿ ಆಗುತ್ತೆ, ಅಂದರೆ ಅಷ್ಟು ಎನರ್ಜಿ ಇರಲ್ಲ ಅಂತ ಅಂದ್ಬಿಟ್ಟು ಆವಾಗಲೇ ನನಗೆ ಗೊತ್ತಾಗಿದ್ದು. ಜ್ಯೋತಿ ಅಕ್ಕ ಅಷ್ಟು ಫೀಲ್ ಮಾಡಲೇ ಇಲ್ಲ ಎನರ್ಜಿ ಲಾಸ್ ಆಗಿರೋ ಥರ. ಬಟ್ ನನಗೆ ತುಂಬ ಎನರ್ಜಿ ಲಾಸ್ ಆಯಿತು. ಈ ಗೇಮ್ ಆಡಿದ್ಮೇಲೆ ನನಗೆ ಅದನ್ನು ಸುಧಾರಿಸ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಬೇಕಾಯಿತು.
ಅಷ್ಟು ಮೇಲೆ ನಿಂತ್ಕೊಳ್ಳೋ ಕಡೆ.
ಅದು <laughs> ಒಂಥರ ಕ್ಲಿಪ್ಪಿಂಗ್ಸ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ವಿಡಿಯೋ.
ಅದು ಅಂತ ಅನಿಸ್ತಾ ಇತ್ತು ನನಗೆ.
ನಿಮ್ದ್ರಲ್ಲಿ ನಾನು ಮತ್ತೆ ಹೋಗ್ಬೋದಾ?
ಇದಕ್ಕ?
ನಿಮ್ಮಿದ್ರಲ್ಲಿ? ಹಾಂ, ಅದು ಬೀಳೋ ಥರ ವಿಡಿಯೋ ಮಾಡಿಸ್ಕೊಳಕ್ಕಷ್ಟೆ.
ಅವನಿಗೆ ಹೇಳಿದ್ದು ಇಲ್ಲೊಂದು ದಾರಿ.
ಟಿಕ್ ಮಾಡ್ತಾ ಇದ್ದಾರೆ.
ಹಾ.
ಹತ್ತು ಹತ್ತು. ಹತ್ತು ಹತ್ತು ಬೇಗ. ಗಂಟೆ ಹೊಡೆದಿ. ಇನ್ನೊಂದೇ ಹೊಡಿ ಹೊಡಿ, ಗಂಟೆ ಹೊಡಿ.
ವಿಡಿಯೋ.
ಏ, ಮರದ ಮೇಲಿಂದ ಇಳಿಬೇಕೀಗ.
ಹೊಡಿ ಗಂಟೆ.
ಜ್ಯೋತಿ ಅಕ್ಕ, ನೀವು ಹೋಗಿ. ಆ ರೋಪ್ ಹಿಡ್ಕೋ.
ಇವಾಗ ಜ್ಯೋತಿ ಅಕ್ಕ ಆಡ್ತಾ ಇದ್ದಾರೆ. ಗುಬ್ಬಿ ಅಂತೂ ಅವ್ರ ಅಮ್ಮನ ಬಿಟ್ಟು ಇರೋದೇ ಇಲ್ಲ. ಅವ್ರ ಅಮ್ಮ ಅಲ್ಲಿ ಹತ್ತುತ್ತಾ ಇದ್ರೆ ಅಳ್ತಾ ಇದ್ಲು. ಅದಕ್ಕೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ, ಅಳೋದೇ ಜಾಸ್ತಿ ಕೇಳಿಸ್ತಾ ಇತ್ತು ಅಂತ ಅಂದ್ಬಿಟ್ಟು. ಒಂದೊಂದು ಸಲ ಬಾತ್ರೂಮ್ಗೆ ಹೋಗೋಕ್ಕೂ ಬಿಡಲ್ಲ, ಅಳ್ತಾ ಇರ್ತಾಳೆ ಎತ್ಕೋ ಎತ್ಕೋ ಅಂತ ಅಂದ್ಬಿಟ್ಟು. ಅವಳನ್ನ ಎತ್ತಿ ಎತ್ತಿನ ಅಕ್ಕ ಅರ್ಧ ಸಣ್ಣ ಆಗಿದ್ದಾರೆ ಅಂತ ಅನ್ಸುತ್ತೆ ಅನ್ಸುತ್ತೆ ಒಂದೊಂದ್ಸಲ.
ಚಿನ್ನಿ ನಿಂದ್ರಲ್ಲ, ನಾನು ಇನ್ನೊಂದ್ಸಲ ಹೋಗ್ಲಾ?
ಅವಳು ಹುಟ್ಟಿದಾಗಂತೂ 3 ಮಂತ್ಸು ನಿದ್ದೆನೇ ಮಾಡಿರಲಿಲ್ಲ. ನೈಟು ಮಾರ್ನಿಂಗು ಎಲ್ಲ ಅಕ್ಕ ಅಷ್ಟು ರಗಳೆ ಮಾಡೋವಳು. ಇವಾಗ ಮತ್ತೆ ನಾನು ಆಡ್ತಾಯಿದ್ದೀನಿ. ನನಗೆ ಈ ಆಟ ಆಡಿದ್ಮೇಲಿಂದ ತುಂಬ ಅಂದರೆ ತುಂಬ ಸುಸ್ತಾಯಿತು.
ಆಮೇಲಿಂದ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲಿಂದ ಬೇರೆ ಎಲ್ಲ ಗೇಮ್ಸ್ನೂ ಆಡಿದ್ದಾಯಿತು.
ಬೇರೆ ಗೇಮ್ಸ್ ಯಾವುದೂ ಆಡೋದೇ ಬೇಡ ಅನ್ನೋ ಥರ ಫೀಲ್ ಆಗ್ತಾಯಿತ್ತು.
ಮೇಲಿದ್ದ ಇಟ್ಕೊಳ್ಳಿ,
ಓ ಓ.
ದಾರ ಇಟ್ಕೊಳ್ಳಿ, ಇದೆ ಬಿಟ್ಟು ದಾರ ಇಟ್ಕೊಳ್ಳಿ.
ನಾನು ಲಾಸ್ಟ್ ಟೈಮ್ ಒಂದು ರೆಸಾರ್ಟಿಗೆ ಹೋದಾಗ ಈ ಗೇಮ್ಸ್ನೆಲ್ಲ ಆಡಿದ್ದೆ. ಅವಾಗ ಹೆಂಗೆ ಅಂದರೆ ಸ್ಟಾರ್ಟಿಂಗು ಒಂದಕ್ಕೆ ಎಂಟ್ರಾದರೆ ಎಲ್ಲನೂ ಮುಗಿಸೇ ವಾಪಸ್ ಇಳಿಬೇಕು. ಮಧ್ಯದಲ್ಲೆಲ್ಲೂ ಇಳಿಯೋಕ್ಕೆ ಜಾಗನೇ ಇರಲಿಲ್ಲ. ಅವಾಗ ಕಷ್ಟಪಟ್ಟು ಎಲ್ಲ ಗೇಮ್ಸು ಆಡಿದ್ದೆ. ಅವಾಗ ತುಂಬಾ ಭಯ ಆಗ್ಬಿಟ್ಟಿತ್ತು. ಆವಾಗಿಂದ ಯಾವುದೇ ರೆಸಾರ್ಟಿಗೆ ಹೋದರೂ ಈ ಥರ ಗೇಮ್ಸ್ ನಾನು ಅಷ್ಟು ಆಡೋದಿಲ್ಲ. ಯಾವುದಾದ್ರೂ ಒಂದು ಟೈಯರ್ ಥರ ಇರುತ್ತಲ್ಲ, ಅದೇನಾದರೂ ಒಂದು ಕಡೆ ಹತ್ತಿ ಇನ್ನೊಂದು ಕಡೆ ಇಳಿಯೋಕ್ಕೆ ಜಾಗ ಇದೆ ಅಂತಂದರೆ ಮಾತ್ರ ಈ ಥರದ್ದು ಆಡ್ತೀನಿ ಅಷ್ಟೇ. ಬಟ್ ಇಲ್ಲಿ ನನ್ಗೆ ಕೆಳಗಡೆ ನೀರು ಬೇರೆ ಇತ್ತು, ಅದು ಇನ್ನೂ ಭಯ ಆಗಿ ನಾನು ಹೋಗಲಿಲ್ಲ. ಇಲ್ಲಿ ಸ್ಟೇಯಿಂಗ್ ಆಪ್ಷನ್ಸ್ ಕೂಡ ಇದೆ. ನಾವು ಸ್ಟೇ ಮಾಡಿರಲಿಲ್ಲ, ಬಟ್ ಹೇಗಿದೆ ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಬಂದರೆ ಯೂಸ್ ಆಗತ್ತೆ ಅಂತ ಅಂದ್ಬಿಟ್ಟು. ಒಳಗಡೆ ಎಲ್ಲ ತುಂಬಾ ಚೆನ್ನಾಗಿತ್ತು, ಒಂಥರ ಮರದ ಥರ ಎಲ್ಲ ಮಾಡಿದರು. ಹಾಗೆಯೇ ತುಂಬಾ ಹೈಜೀನ್ ಮೇಂಟೈನ್ ಮಾಡಿದರು. ಬಾತ್ರೂಮ್ ಎಲ್ಲ ನೀಟಾಗಿತ್ತು. ರೆಸಾರ್ಟ್ಗಳಿಗೆಲ್ಲ ಬಂದಾಗ ಮೇಯ್ನ್ ಇಂಪಾರ್ಟೆಂಟ್ ಬಾತ್ರೂಮ್ಸು. ಒಂದೊಂದು ಕಡೆ ಗಲೀಜಾಗಿದ್ದರೆ ಯಾಕಾದರೂ ಬಂದ್ವು ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಬಟ್ ಇಲ್ಲಿ ಆ ಥರ ಎಲ್ಲ ಏನೂ ಇಲ್ಲ, ತುಂಬಾ ನೀಟ್ ಆ್ಯಂಡ್ ಹೈಜೀನಾಗಿತ್ತು. ನಾನು ಮುಟ್ಟಿ ನೋಡ್ತಾಯಿದ್ದೆ, ಇದು ನಿಜವಾಗ್ಲೂ ಮರನಾ ಅಂತ ಅಂದ್ಬಿಟ್ಟು. ಅದು ಆರ್ಟಿಫಿಷಿಯಲ್ಲು, ಬಟ್ ಸೈಡಲ್ಲಿ ಒಂಥರ
ಮರದ ಅಚ್ಚು ಥರ ಇತ್ತು, ಅದನ್ನು ನೋಡ್ತಾ ಇದ್ದೆ ಏನಿದು ಅಂತ ಅಂದ್ಬಿಟ್ಟು. ನಾವು ಚೆಕ್ ಇನ್ ಆದಾಗ welcome drink ಕುಡ್ದಿರಲಿಲ್ಲ, ಸೀದಾ ಬ್ರೇಕ್ಫಾಸ್ಟಿಗೆ ಹೋಗಿದ್ವಿ. ಸೊ ಹಂಗಾಗಿ welcome drink ಕುಡಿಯೋಣ ಅಂತ ಅಂದ್ಬಿಟ್ಟು ನಾನು ಬಂದೆ. ನಂದೀಪ್ ಅವರೆಲ್ಲ ಬಂದಿರಲಿಲ್ಲ, ಅಲ್ಲೇ ಇದ್ದರು. ನಂಗೆ ಸುಸ್ತಾಗ್ತಾ ಇತ್ತು, ಆಮೇಲಿಂದ ಬಿಸಿಲು ಬೇರೆ ಇತ್ತಲ್ಲ, ಹಾಗಾಗಿ ಕುಡಿಯೋಣ ಅಂತ ಅಂದ್ಬಿಟ್ಟು ಬಂದೆ. ರೆಸಾರ್ಟಲ್ಲಿ ನಮ್ಗೆ ಗೊತ್ತಿರೋರೊಬ್ರು ವರ್ಕ್ ಮಾಡ್ತಾರೆ, ಸೊ ಹಂಗಾಗಿ ಅವ್ರ ಕೈಲಿ ಈ ವಿಡಿಯೋನ ಮಾಡಿಸ್ಕೊಂಡೆ. ಒಂದು 4-5 ಫ್ಲೇವರ್ಸ್ ಇರುತ್ತೆ, ನಿಮ್ಗೆ ಯಾವ್ದು ಬೇಕೋ ಅದನ್ನು ತೊಗೊಂಡು ಕುಡಿಬೋದು. ಅದಾದಮೇಲಿಂದ ಫಿಶ್ ಸ್ಪಾ ಮಾಡಿಸ್ಕೊಳ್ಳೋಣ ಅಂತ ಬಂದೆ. ಇದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ಸು 100 ರುಪೀಸ್ ಇರುತ್ತೆ. ತುಂಬಾ ಚೆನ್ನಾಗಿತ್ತು ಇದು ಫಿಶ್ ಸ್ಪಾ. ಬೇರೆ ಕಡೆ ಎಲ್ಲ ಒಂದು ಅಕ್ವೇರಿಯಂ ಥರ ಇಟ್ಟಿರ್ತಾರೆ, ಅದರೊಳಗಡೆ ಫಿಶ್ ಬಿಟ್ಟಿರ್ತಾರೆ. ಬಟ್ ಇಲ್ಲಿ ಚಿಕ್ಕ ಪೂಲ್ ಥರ ಮಾಡಿ ಅದ್ರ ತುಂಬ ಫಿಶಸ್ ಬಿಟ್ಟಿದ್ರು. ತುಂಬಾ ಚೆನ್ನಾಗಿ ಅನಿಸ್ತು ಇದು ಫಿಶ್ ಸ್ಪಾ. ತುಂಬಾ ಕಚಗುಳಿ ಆಗ್ತಾಯಿತ್ತು, ಫುಲ್ ನಗು ಬರ್ತಾಯಿತ್ತು, ಕಂಟ್ರೋಲ್ ಮಾಡ್ಕೊಂಡು ಸುಮ್ಮನೆ ಇದ್ದೆ. ಅದಾದಮೇಲಿಂದ ಅಲ್ಲೇ ಬುಲ್ ರೈಡ್ ಇತ್ತು, ಅದನ್ನು ಆಡೋಣ ಅಂತ ಬಂದೆ. ಫಸ್ಟ್ ಟೈಮು ಈ ಬುಲ್ ರೈಡ್ನ ಎಕ್ಸ್ಪೀರಿಯೆನ್ಸ್ ಮಾಡಿದ್ದು. ಅವ್ರಿಗೆ ನಿಧಾನ ತಿರುಗಿಸಿ ನಿಧಾನ ತಿರುಗಿಸಿ ಅಂತ ಹೇಳ್ತಾ ಇದ್ದೆ. ಗೊತ್ತಿರೋರು ಇದ್ದಾರೆ ರೆಸಾರ್ಟಲ್ಲಿ ಫ್ರೆಂಡ್ ಅಂತ ಹೇಳಿದ್ನಲ್ಲ, ಅವ್ರು ಬೀಳಿಸಿ ಬೀಳಿಸಿ ಅಂತ ಹೇಳಿಬಿಟ್ಟು ಬೀಳ್ಸೇ ಬಿಟ್ಟರು ಒಂದೇ ಸಲಕ್ಕೆ. ಬಟ್ ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ತಾಗಿತ್ತು. ಇಲ್ಲಿ 20+ ಅಡ್ವೆಂಚರ್ ಆ್ಯಕ್ಟಿವಿಟೀಸ್ ಇದೆ, ಹಾಗೆಯೇ ಇಂಡೋರ್ ಗೇಮ್ಸ್ ಕೂಡ ಇದೆ. ಫ್ಯಾಮಿಲಿಗಂತೂ ಹೇಳಿ ಮಾಡಿಸಿದ ಜಾಗ ಅಂತಲೇ ಹೇಳ್ಬೋದು. ತುಂಬಾ ಜನ ಫ್ಯಾಮಿಲೀಸೇ ನಾನು ನೋಡಿದ್ದು. ಹಾಗೆಯೇ ಕಾರ್ಪೊರೇಟ್ ಈವೆಂಟ್ಸ್ ಕೂಡ ಇಲ್ಲಿ ಮಾಡ್ಬೋದು. ನಾವು ಹೋದಾಗ ಕಾರ್ಪೊರೇಟ್ ಈವೆಂಟ್ಸ್ ಅವರೇ ತುಂಬ ಜನ ಇದ್ದರು, ಹಾಗೆಯೇ ಫ್ಯಾಮಿಲೀಸೇ ಜಾಸ್ತಿ ಇದ್ದಿದ್ದು. ಎಲ್ಲನೂ ಆಡ್ಕೊಂಡು ಲಂಚಿಗೆ ಅಂತ ಅಂದ್ಬಿಟ್ಟು ಬಂದ್ವಿ. ಲಂಚಲ್ಲಿ ತುಂಬಾ ವೆರೈಟೀಸ್ ಇತ್ತು, ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ವೆರೈಟೀಸ್ ಇದೆ ಅಂತ ಅಂದ್ಬಿಟ್ಟು. ಹಾಗೆಯೇ ಲೈವ್ ಕೌಂಟರ್ಸು, ಅಲ್ಲಿ ಬಾರ್ಬಿಕ್ಯೂ ಮತ್ತು ರೋಟಿ, ದೋಸೆ, ನೂಡಲ್ಸು ಮತ್ತು ಮಂಚೂರಿ ಆ ಥರದ್ದೆಲ್ಲ ಬಿಸಿ ಬಿಸಿ ಮಾಡಿಕೊಡ್ತಾ ಇರ್ತಾರೆ. ಡೆಸರ್ಟ್ಸಲ್ಲಿ ಕೂಡ ಅಷ್ಟೇ ತುಂಬಾ ಆಪ್ಷನ್ ಇತ್ತು. ಗುಲಾಬ್ ಜಾಮೂನು, ಐಸ್ ಕ್ರೀಮು ಮತ್ತು ಜಿಲೇಬಿ ಬಿಸಿ ಬಿಸಿ ಮಾಡಿಕೊಡ್ತಾಯಿದ್ರು. ಹಲ್ವಾ, ಆಮೇಲೆ ಎಂಥದ್ದೋ ಪುಡ್ಡಿಂಗ್ ಅಂತ ಬರುತ್ತಲ್ಲ, ಫ್ರೂಟ್ ಪುಡ್ಡಿಂಗ್, ಆ ಥರದ್ದೆಲ್ಲ ಇತ್ತು. ನಾನ್ ವೆಜ್ದು ಕ್ಯಾಪ್ಚರ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅವ್ರಿಗೂ ಕೂಡ ತುಂಬಾ ಆಪ್ಷನ್ಸ್ ಇತ್ತು. ಸೂಪು ಅಲ್ಲೇ ಹಾಕಿದ್ದಾರೆ ಕೆಳಗಡೆ, ಏನೇನಂತ ಅಲ್ಲೇ ನೋಡ್ಕೊಳ್ಳಿ. ಎಗ್ ಕರಿ, ಚಪಾತಿ, ರೋಟಿ ಎಲ್ಲನೂ ಬಿಸಿ ಬಿಸಿ ಕೊಡ್ತಾಯಿದ್ರು. ಬಿರಿಯಾನಿ ಇತ್ತು ನಾನ್ ವೆಜ್ ಅವರಿಗೆ. ಇಲ್ಲಿ ಒಂದೊಂದು ರೂಪಾಯಿನೂ ಪೈಸಾ ವಸೂಲ್ ಅಂತ ಹೇಳ್ತಾರಲ್ಲ, ಆ ಥರ ಅಂತ ಅನಿಸ್ತು ನನಗೆ. Because ನಾವು ಒನ್ ಟೈಮ್ ಊಟಕ್ಕೆ ಹೊರಗೆ ಹೋದ್ರೇ ಎಷ್ಟು ಖರ್ಚಾಗತ್ತೆ. ಒಂದು 2 ಮೆಂಬರ್ಸ್ ಹೋದರೆ 2000 ಮಿನಿಮಮ್ ಆಗೇ ಆಗುತ್ತೆ ಒಂದೊಂದು ಟೈಮ್ ಊಟಕ್ಕೆ. ರೋಟಿ, ಮಂಚೂರಿ ಆ ಥರದ್ದೆಲ್ಲ ತೊಗೋತೀವಿ ಅಂತ ಅಂದರೆ. ಬಟ್ ಇಲ್ಲಿ ವೆರೈಟೀಸ್ ಆಫ್ ಫುಡ್ ಕೊಟ್ಟು ಗೇಮ್ಸು ಆ ಥರದ್ದೆಲ್ಲ ಕೊಡ್ತಾಯಿದ್ದಾರೆ ಅಂತ ಅಂದರೆ ನನಗೆ ತುಂಬಾ ಗ್ರೇಟ್ ಅಂತ ಅನಿಸ್ತು. ಮತ್ತು ಇಲ್ಲಿ ಸ್ಟೀಮ್ ವೆಜಿಟೇಬಲ್ಸ್ ಫ್ರೈ ಅಂತ ಏನೋ ಮಾಡ್ತಾಯಿದ್ರು, ಅದನ್ನು ಜ್ಯೋತಿ ಅಕ್ಕ ತೊಗೊಂಡು ಬಂದರು. ಊಟ ಎಲ್ಲ ಆಗಿತ್ತು. ಪಾಪುಗೆ ತಿನ್ನಿಸ್ಬೇಕಾದ್ರೆ ನಾನು ಅಷ್ಟು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಊಟ ಮಾಡೋದೆಲ್ಲ. ಮಕ್ಳನ್ನ ಕರ್ಕೊಂಡೋದ್ರೆ ಹಾಗೆ ಅವ್ರಿಗೆ ತಿನ್ನಿಸೋದು ಅದೇನೇ ಸುಮಾರು ಹೊತ್ತಾಗ್ಬಿಡುತ್ತೆ. ಪಾಪುನ ಕೆಳಗೆ ಬಿಟ್ಟಿದ್ದೆ, ಅವ್ನು ಕೆಳಗಡೆ ಓಡಾಡ್ಕೊಂಡು ಆಟ ಆಡ್ತಾ ಇದ್ದ. ಅವನಿಗೆ ಬುರುಡೆ ಬೇರೆ ಮಾಡಿಸಿದೀವಲ್ಲ, ಬಿಸಿಲು ಹಂಗೆ ತಲೆಗೆ ಹೊಡಿತಾ ಇರುತ್ತೆ ಪಾಪ ಅಂತ ಅನಿಸ್ತಾ ಇತ್ತು. ಹ್ಯಾಟ್ ಹಾಕೋಣ ಅಂತಂದರೆ ಅವ್ನ ತಲೆಗೆ ಏನೂ ಹಾಕ್ಸ್ಕೊಳ್ಳಲ್ಲ, ಕಿತ್ತು ಕಿತ್ತು ಎಸಿತಾನೆ. ಗುಬ್ಬಿ ಜೊತೆ ಆಟ ಆಡ್ತಾ ಇದ್ದ. ಊಟ ಮುಗಿಸ್ಕೊಂಡು ಸ್ವಿಮ್ಮಿಂಗ್ ಪೂಲಲ್ಲಿ ಚೆನ್ನಾಗಿ ಆಟ ಆಡಿದ್ವಿ. ಅದ್ರದ್ದು ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಬಟ್ ಅದೆಲ್ಲ ಡಿಲೀಟ್ ಆಗಿದೆ. ಅದು ಹೆಂಗೆ ಡಿಲೀಟ್ ಆಯಿತು ಅಂತಲೇ ಗೊತ್ತಿಲ್ಲ ಇನ್ನೊಂದು ಫೋನಲ್ಲಿ.
ಇವ್ರು ಯಾರು welcome drink ಕುಡ್ದಿರಲಿಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಬಂದ್ವಿ welcome drink ಕುಡಿಯೋಕ್ಕೆ. ನಂಗೆ ಇಲ್ಲಿ ತುಂಬಾ ಇಷ್ಟ ಆಗಿದ್ದಂದರೆ ಸ್ನ್ಯಾಕ್ಸು, ತುಂಬಾ ವೆರೈಟೀಸ್ ಇತ್ತು. Tea, coffee, green tea, lemon tea, hot milk, vada, bonda, ಕಡಲೆಕಾಳು, ಹಾಗೆಯೇ ಕುಕ್ಕೀಸು, ಮಿಕ್ಸ್ಚರು, ಹೀಗೇ ತುಂಬ ವೆರೈಟೀಸ್ ಇತ್ತು. ಇಷ್ಟೊಂದು ವೆರೈಟೀಸ್ ಎಲ್ಲಾದರೂ ಕೊಡೋದು ನೀವು ನೋಡಿದ್ದೀರಾ? ನಾರ್ಮಲ್ ಬಜ್ಜಿ ಇಲ್ಲ ಬಿಸ್ಕೆಟು, ಕಾಫಿ, ಟೀ ಅಷ್ಟೇ ನಾರ್ಮಲ್ ರೆಸಾರ್ಟ್ಗಳಲ್ಲಿ ಕೊಡೋದು. ಹಾಗೆಯೇ ಪಾನಿಪುರಿ ಎಷ್ಟು ತಿಂತೀರೋ ತಿನ್ಬೋದು, ಫುಲ್ ಫ್ರೀ. ನೀವು ಯಾರಾದರೂ ರೆಸಾರ್ಟಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ರೆ ಈ ರೆಸಾರ್ಟ್ನ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ. ಹಾಗೆಯೇ ಇಲ್ಲಿ day outing packages starts from ₹1414. ನಿಮಗೇನಾದರೂ ಬ್ರೇಕ್ಫಾಸ್ಟ್ ಬೇಡ ಅಂದರೆ ಸ್ವಲ್ಪ ಕಡಿಮೆ ಆಗುತ್ತೋ ಏನೋ ಗೊತ್ತಿಲ್ಲ. ಹಾಗೆಯೇ ಮಕ್ಳಿಗೂ ಸ್ವಲ್ಪ ಕಡಿಮೆ ಇರುತ್ತೆ. ರೆಸಾರ್ಟಿಂದ ಹೊರಟು ಆನ್ the way D ಮಾರ್ಟಿಗೆ ಬಂದ್ವಿ, ಒಂದಷ್ಟು ಐಟಮ್ಸ್ನ ತೊಗೊಂಡು ಹೋಗಬೇಕಿತ್ತು ಅಂತ ಅಂದ್ಬಿಟ್ಟು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Bye bye, lots of love, thank you for watching.